Garuda Express, an international courier service.
ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡ್ ಸಾವಿರದ ಹದಿನೇಳು ಶನಿವಾರ. ಸೂರ್ಯೋದಯ ಬೆಳಿಗ್ಗೆ ಐದು ಐವತ್ತೆಂಟಕ್ಕೆ, ಸೂರ್ಯ ಅಸ್ತ ಸಂಜೆ ಆರು ಮೂವತ್ತೈದಕ್ಕೆ, ಚಂದ್ರ ಅಸ್ತ ಮಧ್ಯಾಹ್ನ ಎರಡು ನಲವತ್ತಾರಕ್ಕೆ, ಚಂದ್ರ ಉದಯ ರಾತ್ರಿ ಎರಡು ಇಪ್ಪತ್ತೇಳಕ್ಕೆ. ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ, ತಿಥಿ ಏಕಾದಶಿ, ನಕ್ಷತ್ರ ಶತಾಭಿಷ. ಇನ್ನು ಇಂದಿನ ರಾಶಿ ಭವಿಷ್ಯಕ್ಕೆ ಬರೋಣ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರು ಅತಿಥಿಗಳ ಆಗಮನವನ್ನ ಮಾಡುತ್ತೀರಿ. ಅವಿವಾಹಿತರು ಕೊರಗುವಂತಾದೀತು. ಮಡದಿಯ ಕನಸು ನನಸಾಗುತ್ತದೆ. ಇನ್ನು ವೃಷಭ ರಾಶಿ, ಮನಸ್ಸಿಗೆ ಆಘಾತ ಉಂಟಾಗಲಿದೆ. ತಾಳ್ಮೆಯನ್ನ ತೋರಿಸಿರಿ. ನಿರೀಕ್ಷಿತ ಕೆಲಸ ಕಾರ್ಯಗಳು ಪರಿಪೂರ್ಣವಾಗುತ್ತವೆ. ಮಿಥುನ ರಾಶಿ, ಇಂದು ನಿಮಗೆ ಶುಭ ಕಾರ್ಯಗಳಿಗೆ ಸಂಚಾರ ಮಾಡುವಿರಿ. ಶುಭ ದಿನ. ಇನ್ನು ಕರ್ಕಾಟಕ ರಾಶಿ, ವ್ಯಾಪಾರ ಹಾಗೂ ವ್ಯವಹಾರಗಳನ್ನ ಸುಧಾರಿಸಿಕೊಂಡು ಮುನ್ನಡೆಯಬೇಕಾಗುತ್ತದೆ. ಸಿಂಹರಾಶಿ, ವ್ಯಾಪಾರ, ಉದ್ಯಮ, ವ್ಯವಹಾರಗಳು ಉತ್ತಮ ಮಟ್ಟದಲ್ಲಿರುತ್ತವೆ. ಇಂದು ನಿಮಗೆ ಶುಭ ದಿನ. ಕನ್ಯಾ ರಾಶಿ, ದೈವ ಹಾಗೂ ದೇವಸ್ಥಾನಗಳ ಕಾರ್ಯ ಒತ್ತಡಗಳಿಗಾಗಿ ಖರ್ಚು. ತುಲಾ ರಾಶಿ, ಉದ್ಯೋಗ ರಂಗದಲ್ಲಿ ಹಿರಿಯ ಅಧಿಕಾರಿಗಳ ಅವಕೃಪೆ ತೋರಿಬರುತ್ತದೆ. ದೂರ ಸಂಚಾರ ಸಂಭವ ಇದೆ. ವೃಶ್ಚಿಕ ರಾಶಿ, ಬುದ್ಧಿಜೀವಿಗಳಿಗೆ ಅವಮಾನ ಪ್ರಸಂಗ ಎದುರಾಗಬಹುದು. ಧನುಷು ರಾಶಿ, ಭೂ ಮಾರಾಟದಲ್ಲಿ ಲಾಭಾಂಶ ಇದ್ದರೂ ವಂಚನೆಗೆ ಒಳಗಾಗುವ ಸಾಧ್ಯತೆಗಳು ಇರುತ್ತವೆ. ಇನ್ನು ಮಕರ ರಾಶಿ, ಗೃಹ ಪ್ರವೇಶ, ಮದುವೆ, ಮುಂಜಿ ಕಾರ್ಯಗಳ ಚಿಂತನೆ ಸದ್ಯದಲ್ಲಿ ಕಾರ್ಯರೂಪಕ್ಕೆ ಬರುತ್ತವೆ. ಕುಂಭರಾಶಿ, ಹಿತೈಷಿಗಳ ಸಹಕಾರದಿಂದ ಕಾರ್ಯಸಿದ್ಧಿ. ಕೊನೆಯದಾಗಿ ಮೀನರಾಶಿ, ಆಗಾಗ ಮನಃಶಾಂತಿಗೆ ಭಂಗ ಉಂಟಾಗಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.